ಆತ್ಮೀಯ ವೀಕ್ಷಕರೇ, ಇಂದು ನಾವು kunigal ತಾಲೂಕು nagasandra ಗ್ರಾಮ ಪಂಚಾಯಿತಿಯ ಜಿವಾಜಿಹಟ್ಟಿನಲ್ಲಿರುವಂತಹ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಂದಿದ್ದೀವಿ. ನಮ್ಮ ಶಾಲೆ ನಮ್ಮ ಹೆಮ್ಮೆಯ ಒಂದು ಕಾರ್ಯಕ್ರಮದ ಮುಖಾಂತರ ನಾವಿಂದು ಜಿವಾಜಿಹಟ್ಟಿನಲ್ಲಿರುವಂಥ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೇಗಿದೆ, ಅದರ ಸೌಕರ್ಯಗಳು ಮತ್ತು ಮಕ್ಕಳಿಗೆ ಎಷ್ಟು ವಿಭಿನ್ನ ರೀತಿಯಲ್ಲಿ ಕಲಿಸ್ತಾ ಇದ್ದಾರೆ, ಸರ್ಕಾರಿ ಶಾಲೆ ಒಂದು ವಿಭಿನ್ನ ರೀತಿಯಲ್ಲಿ ಬೆಳೀತಾ ಇದ್ದಾವೆ, ಆ ಶಾಲೆಯಲ್ಲಿರುವಂಥ ಸೌಕರ್ಯಗಳು ಮತ್ತು ಮಕ್ಕಳಿಗೆ ಏನೆಲ್ಲ ಶಿಕ್ಷಕರು ಮಕ್ಕಳಿಗೋಸ್ಕರ ಏನೆಲ್ಲ ತರಬೇತಿಗಳನ್ನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ, ಸುಸ್ವಾಗತ. ನೋಡಿ, ಸುಸ್ವಾಗತದಲ್ಲೇ ಒಂದು ಕಮಾನ ಮಾಡಿದ್ದಾರೆ. ನಲಿಕಲಿ ಲೋಕಕ್ಕೆ ಸುಸ್ವಾಗತ, ಕೈ ಮುಗಿದು ಒಳಗೆ ಬಾ jeevagihatti ಅಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ವಿಭಿನ್ನ ರೀತಿಯ ಒಂದು ತೋರಣನ ಮಾಡಿದ್ದಾರೆ. ಸೊ ಹಾಗೆ ಒಳಗೆ ಹೋದರೆ, ಓ ವೀಕ್ಷಕರೇ, ಇದೊಂದು ಅಕ್ಷರಗಳ ಲೋಕ ಅಂತ ಹೇಳ್ಬೋದು, ಅಕ್ಷರಗಳ ಸ್ವರ್ಗಲೋಕ ಅಂತ ಹೇಳ್ಬೋದು. ಯಾಕೆಂದರೆ ಹೇಗೆ ಸ್ವರ್ಗದಲ್ಲಿ ನೀವು ಅಪ್ಸರನ ಮೇಲೆ ಕಾಣ್ತಿರ್ತಾರೆ, ಹಾಗೆ ಅಕ್ಷರಗಳೆಲ್ಲ ಒಂದು ಸ್ವರ್ಗನೇ ಇಲ್ಲಿದೆ. ಅಕ್ಷರಗಳ ಸ್ವರ್ಗ, ಅಕ್ಷರಗಳ ಲೋಕ ಅಂತ ಹೇಳ್ಬೋದು. ಅಂದರೆ ನೀವಿಲ್ಲಿ ತಾಸಿ ಕಾಣಲ್ಲ, ಈ ಶಾಲೆಯ ತಾರಸಿನೇ ಕಾಣೋದಿಲ್ಲ, ಹಾಗೆ ವಿಭಿನ್ನ ರೀತಿಯ ಚಿತ್ತಾರ ಮಾಡಿದ್ದಾರೆ. ನೋಡೋಣ ಬನ್ನಿ, ಒಂದು ಕಡೆಯಿಂದ ನೋಡ್ತಾ ಹೋಗೋಣ ನಾವು. ಆತ್ಮೀಯ ವೀಕ್ಷಕರೇ, kunigal ತಾಲೂಕಿನ ಜಿವಾಜಿಹಟ್ಟಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇದ್ದೀವಿ. ಈ ಶಾಲೆಯಲ್ಲಿ ಇಬ್ಬರು ಶಿಕ್ಷಕರಿದ್ದಾರೆ, ಅವರು ಮಾತಾಡ್ಸೋಣ. ಸರ್, ಮೊದಲೇ ನಿಮ್ಮ ಹೆಸರು ಏನು ಸರ್?
ಸರ್, ಪ್ರಸನ್ನ ಕುಮಾರ್ ಎನ್ ಅಂತ. ನಾನು ಇಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. 12 ವರ್ಷಗಳಿಂದ ಇದೇ ಶಾಲೆ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸರ್, ನಿಮ್ಮ ಹೆಸರು?
ರಮೇಶ ಟಿ ಅಂತ ಹೇಳಿ ಸಹ ಶಿಕ್ಷಕನಾಗಿ ಈ ಶಾಲೆಯಲ್ಲಿ ನಾನು 8 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ ಈ ಶಾಲೆಯಲ್ಲಿ ತುಂಬ ವಿಭಿನ್ನ ರೀತಿಯಲ್ಲಿ ನೀವು ಈ ಥರ ಅರೇಂಜ್ ಮಾಡಿದ್ದೀರಾ, ಒಂಥರ ಅಕ್ಷರಗಳ ಲೋಕನೇ ಮಾಡಿದ್ದೀರಾ. ಅಂದರೆ ಅಕ್ಷರಗಳ ಲೋಕ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಕಣ್ಣ ಹಾಯಿಸಿದಲ್ಲೆಲ್ಲ ಅಕ್ಷರಗಳೇ ಕಾಣ್ತಾ ಇದ್ದಾವೆ. ಅಂದರೆ ಮಕ್ಕಳಿಗೆ ತುಂಬ ಸೊಗಸಾಗಿ ಕಾಣ್ತಾ ಇದೆ, ಒಂಥರ ವಿಭಿನ್ನ ರೀತಿಯಲ್ಲಿ ನೀವು ಪ್ರಯತ್ನ ಪಟ್ಟಿದ್ದೀರಾ. ಇದು ಯಾವ ಯಾವ ರೀತಿಯಲ್ಲಿ ನೀವು ಕಲಿಕೆಗೆ ಇದನ್ನು ಪ್ರೋತ್ಸಾಹಿಸಿದ್ದೀರಾ? ಒಂದ್ಸಲ ನಮಗೊಂದ್ಸಲ ತಿಳಿಸ್ಕೊಡ್ತೀರಾ ಸರ್ ಒಂದು ಕಡೆಯಿಂದ?
ಇದು ಮಕ್ಕಳ ಕಲಿಕೆಗೆ ತುಂಬ ಪೂರಕವಾಗಿದ್ದು ಆಪೋಸಿಟ್ ವರ್ಡ್ಸ್ ಅಂತ ಹೇಳಿ ಬರುತ್ತೆ. ಅದಕ್ಕೆ ನಾವಿಲ್ಲಿ ಬಿಗ್, ಸ್ಮಾಲ್, Hot, cold, clean, dirty. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸ್ವರ ಚಿಹ್ನೆಗಳು ಮತ್ತು ಅದಕ್ಕೆ ಬರ್ತಕ್ಕಂತಹ ಸ್ವರಾಕ್ಷರಗಳು ಏನು ಬರ್ತವೆ ಅದನ್ನು ನಾವು ಮಕ್ಕಳಿಗೆ ಕಾಗುಣಿತವನ್ನು ಕಲಿಸೋದಕ್ಕೆ ಪೂರಕವಾಗಿರ್ತಕ್ಕಂಥ ಇದೊಂದು ಚಟುವಟಿಕೆಯನ್ನು ಮಾಡಿದ್ದೀವಿ. ತಲ್ಕಟ್ಟು, ಕಾಕ್ ತಲ್ಕಟ್ಟು ಕ, ಕಾಯಿಳ್ಳೆ ಕ, ಕಾಗುಡ್ಸು ಕಿ, ಕಾಗುಡ್ಸು ದೀರ್ಘ ಕಿ, ಕಾಕೊಂಬು ಕು, ಕಾಕೊಂಬಿಳೆ ಕು, ಕಾಕೊಟ್ರ ಸುಳಿ ಕ್ರು, ಕಾಕೆ ತ್ವ ಕೆ, ಕಕೆ ದೀರ್ಘ ಕೆ, ಕಾಕೈ ತ್ವ ಕೈ, ಕಾಕೋ ತ್ವ ಕೋ, ಕಕೋ ದೀರ್ಘ ಕೋ, ಕಾಕೌ ತ್ವ ಕೌ, ಕಾಕೊಂದು ಸೊನ್ನೆ ಕಂ, ಕಾಕೆ ಎರಡು ಸೊನ್ನೆ ಕಹ. ಹೀಗೆ ನಾವು ಮಕ್ಕಳಿಗೆ ಗುಣಿತಾಕ್ಷರಗಳನ್ನು ಕಲಿಯೋದಕ್ಕೆ ಪೂರಕವಾಗಿರ್ತಕ್ಕಂಥ ಈ ಚಟುವಟಿಕೆಯನ್ನು ಮಾಡಿಕೊಂಡು ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸ್ತಾ ಇದ್ದೀವಿ ಸರ್. ಅದೇ ರೀತಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಲೆಟರ್ನಿಂದ ಯಾವ್ಯಾವ ವರ್ಡ್ಗಳನ್ನು ನಾವು ಇದು ಮಾಡ್ಬೋದು. ಡಿಗಿಂದ ಸಂಬಂಧಪಟ್ಟಂತೆ ನಾವು ಎರಡಕ್ಷರದ ಮೂರಕ್ಷರದ ವರ್ಡ್ಗಳನ್ನು ನಾವು ಇದು ಮಾಡ್ಬೋದು. DIG dig, DOG dog, DOT dot, DOL doll, DAY day, DATE date, DID did, ಹೀಗೆ ಇದು ಮಾಡ್ಬೋದು. ಅದೇ ರೀತಿ ಎಚ್ ಲೆಟ್ರಿಗೆ ಸಂಬಂಧಪಟ್ಟಂತೆ HAT hat, HOT hot, HILL hill, HEN hen, HAD had, HE he, ಈ ಥರ ಮಾಡ್ಬೋದು. ಮತ್ತು ನಾವು ಗಣಿತಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಮತ್ತು ಮುಂದಿನ ಸಂಖ್ಯೆ, ಹೀಗಿಲ್ಲಿ ಎರಡಿದೆ, ಎರಡರ ಮುಂದಿನ ಸಂಖ್ಯೆ 3. ಹಾಗೆ ಇಲ್ಲಿ ಆರಿದೆ, ಆರರ ಮುಂದಿನ ಸಂಖ್ಯೆ 7. ಇಲ್ಲಿ 10 ಇದೆ, 10ರ ಮುಂದಿನ ಸಂಖ್ಯೆ 11, 14 ಇದೆ, 14ರ ಮುಂದಿನ ಸಂಖ್ಯೆ 15. ಅದೇ ರೀತಿ 18 ಇದೆ, 18ರ ಮುಂದಿನ ಸಂಖ್ಯೆ 19, ಹೀಗೆ ಇದು ಮಾಡ್ಬೋದು. ಹಾಗೆ ಅದರ ಹಿಂದಿನ ಸಂಖ್ಯೆ 4 ಇದೆ, 4ರ ಹಿಂದಿನ ಸಂಖ್ಯೆ 3, 8ರ ಹಿಂದಿನ ಸಂಖ್ಯೆ 7, 13ರ 12 ಇದೆ, 12ರ ಹಿಂದಿನ ಸಂಖ್ಯೆ 11, 16 ಇದೆ, 16ರ ಹಿಂದಿನ ಸಂಖ್ಯೆ 15. ಹೀಗೆ ಹಿಂದಿನ ಮತ್ತು ಮುಂದಿನ ಸಂಖ್ಯೆಗಳ ಪರಿಚಯವನ್ನು ಸಹ ನಾವು ಮಾಡ್ಬೋದು. ಹಾಗೆ ಗುಣಾಕಾರಕ್ಕೆ ಸಂಬಂಧಪಟ್ಟಂತೆ ನಾವಿಲ್ಲೊಂದು ಚಟುವಟಿಕೆಯನ್ನು ಇದನ್ನು ಟೇಬಲ್ಸನ್ನು ಮಾಡಿದ್ದೀವಿ. 2 2 ಇಂಟು 4, 2 4 8, 3 ಇಂಟು 2 3 2 6, 2 ಇಂಟು 2 2 2 4. ಹೀಗೆ ಆ ಗುಣ್ಯ, ಗುಣಕ, ಗುಣಲಬ್ಧವನ್ನು ಸಹ ನಾವಿಲ್ಲಿ ಆ ಮಕ್ಕಳಿಗೆ ಪರಿಕಲ್ಪನೆಯನ್ನು ಮಾಡೋದಕ್ಕೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಯನ್ನು ಮಾಡಿದ್ದೀವಿ. ಹಾಗೆ ನಾವು ಈ ರಸ್ತೆಯ ನಿಯಮಗಳಿಗೆ ಸಂಬಂಧಪಟ್ಟಂತಹ ಕೆಲವು ಇಲ್ಲಿ ಸಿಂಬಲನ್ನು ನಾವು ಇದು ಮಾಡಿದ್ದೀವಿ. ಕೆಂಪು ದೀಪ ಬಂದಾಗ ನಿಲ್ಲಬೇಕು, ಹಳದಿ ದೀಪ ಬಂದಾಗ ಸಿದ್ಧತೆ ಆಗಬೇಕು ಅಥವಾ ರೆಡಿ ಆಗಬೇಕು, ಹಸಿರು ದೀಪ ಬಂದಾಗ ನಾವು ಮುಂದಕ್ಕೆ ಹೋಗಬೇಕು, ಗೋ ಎಂಬತಕ್ಕಂಥ ಚಲನೆಯನ್ನು ಸೂಚಿಸ್ತಕ್ಕಂಥ ಸಂಕೇತ ಚಿಹ್ನೆಗಳನ್ನು ಸಹ ನಾವಿಲ್ಲಿ ಅಳವಡಿಸ್ಕೊಂಡಿದ್ದೀವಿ.
ಹಾಗಾದರೆ ಗಣಿತ ಜೊತೆಗೆ ಕನ್ನಡ ಜೊತೆಗೆ ಇಂಗ್ಲೀಷ್ ಪರಿಕಲ್ಪನೆ ಕೂಡ ಕನ್ನಡದಲ್ಲಿ ಮೂಡಿಸ್ತಾ ಇದ್ದೀವಿ.
ಹಾಂ ಸರ್.
ಈಗ ಹೇಗೆ ಕನ್ನಡ ಜೊತೆಗೆ ಇಂಗ್ಲೀಷ್ ಕೂಡ ಸರಿಸಮನಾಗಿ ತೊಗೊಂಡು ಹೋಗ್ತಿದ್ದಾರಾ ಅಲ್ಲ ಇಲ್ಲ ಹೇಗೆ ಸರ್ ಅದು?
ಇಲ್ಲ, ನಾವು ಕನ್ನಡಕ್ಕೆ ಏನು ಆದ್ಯತೆಯನ್ನು ಕೊಡ್ತಾ ಇದ್ದೀವೋ ಅಷ್ಟೇ ರೀತಿಯಲ್ಲಿ ನಮ್ಮ ಈ ENK ಅಂತ ಹೇಳ್ಬಿಟ್ಟು ನಮ್ಮ ಶಿಕ್ಷಣ ಇಲಾಖೆಯವರು ಹೊಸದಾಗಿ ಒಂದು ಪರಿಕಲ್ಪನೆಯನ್ನು ಇದು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಕನ್ನಡಕ್ಕೆ ಎಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದೀವೋ ಅಷ್ಟೇ ಆದ್ಯತೆಯನ್ನು ನಾವು ಸಹ ಇಂಗ್ಲೀಷ್ಗೂ ಸಹ ಅಷ್ಟೇ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ ಸರ್.
ಅಂದರೆ ಪ್ರಿಯ ಪೋಷಕರೇ, ಕನ್ನಡ ಜೊತೆಗೆ ಇಂಗ್ಲೀಷ್ ಪರಿಕಲ್ಪನೆ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಬೆಳೀತಾ ಹೋಗ್ತಾ ಇದೆ. ಅಂದರೆ ಕನ್ನಡಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತಾ ಇದ್ದೇವೋ ಅಷ್ಟೇ ಮಹತ್ವವನ್ನು ಇಂಗ್ಲೀಷ್ ಕೊಡ್ತಾ ಇದ್ದೀವಿ, ಹಾಗೆ ಗಣಿತ ಜೊತೆ ಗಣಿತ ಕೊಡ್ತಾ ಇದ್ದೀವಿ. ಹಾಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಅಂತ ಹೇಳ್ತೀವಿ. ಅಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಜೊತೆಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಲ್ವ, ಹಾಗೆ ಸಾಮಾನ್ಯ ಜ್ಞಾನನ ಕೂಡ ಸರ್ಕಾರಿ ಶಾಲೆಗಳಲ್ಲಿ ತಿಳಿಸ್ಕೊಡ್ಲಿಕ್ಕೆ ವಿವಿಧ ರೀತಿಯ ಒಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಸರ್ಗಳು ಹೇಳ್ತಾ ಇದ್ದಾರೆ. ಆತ್ಮೀಯ ವೀಕ್ಷಕರೇ, ಜಿವಾಜಿಹಟ್ಟಿಯ ಕಿರಿಯ ಪ್ರಾಥಮಿಕ ಪಾಠಶಾಲೆನ ತುಂಬ ವೈಭವೀಕರಣ ಮಾಡಿದ್ದಾರೆ ಮತ್ತು ಅಕ್ಷರಗಳ ಲೋಕ ಮಾಡಿದ್ದಾರೆ ನೋಡಿದ್ವಿ. ಹಾಗೆ ಶಿಕ್ಷಕರು ತುಂಬ ಶ್ರಮವಹಿಸಿ ಇದನ್ನೆಲ್ಲ ಮಾಡಿದ್ದಾರೆ. ಹಾಗೆ ಈ ಊರಿನ ಒಬ್ಬ ಪೋಷಕರನ್ನು ಕೇಳೋಣ, ಹೇಗೆ ಶಾಲೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ, ಈ ಶಿಕ್ಷಣ ವ್ಯವಸ್ಥೆ ಹೇಗಿದೆ, ಸರ್ಕಾರಿ ಶಾಲೆಯಿಂದ ಮೂಗು ಮುರಿಯುವ ಜನಗಳಲ್ಲಿ ಈ ಶಾಲೆ ಎಷ್ಟು ಮುಂದುವರಿತಾ ಇದೆ ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮಸ್ತೆ, ದೇವರಾಜ್ ಅಂತ ನಮ್ಮ ಹೆಸರು.
ಸರ್ ಇದೇ ಊರು ನಿಮ್ಮದು?
ಹೌದು, ಇದೇ ಊರು.
ಸರ್ ಈಗ ಸರ್ಕಾರಿ ಶಾಲೆ ನಾವು ನೋಡೋದು ತುಂಬ ಖುಷಿ ಆಯಿತು. ಈ ಸರ್ಕಾರಿ ಶಾಲೆಯಲ್ಲಿ ಹೇಗೆ ನಡೀತಾ ಇದೆ ಸರ್ ವಿದ್ಯಾಭ್ಯಾಸ ಹೇಗಿದೆ
ತುಂಬ ಉತ್ತಮವಾಗಿ ನಡೀತಿದೆ ಶಿಕ್ಷಣ. ಶಿಕ್ಷಣ ಅಂತೂ ಇವರು ಸರ್ ಬಂದಮೇಲೆ ಸ್ಕೂಲ್ ಆಗಿರ್ಬೋದು ಮತ್ತು ಮಕ್ಕಳಾಗಿರ್ಬೋದು ತುಂಬ ಕೌಶಲ್ಯದಿಂದ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಮತ್ತು ಯಾವುದೇ ಸಬ್ಜೆಕ್ಟ್ ಆದರೂ ತುಂಬ ಹುಡುಗರು ತುಂಬ ಒಳ್ಳೆಯ ಮಾರ್ಕ್ಸ್ಗಳು ತಗೊಳ್ತಾ ಮತ್ತು ಒಳ್ಳೆಯ ನಾಲೆಜ್ ಬೆಳೆಸ್ಕೊಳ್ತಾ ಮುಂದೆ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಲೆವೆಲಲ್ಲಿ ತುಂಬ ಅಭಿವೃದ್ಧಿ ಹೊಂದ್ತಿದ್ದಾರೆ ಮಕ್ಕಳು. ಒಳ್ಳೊಳ್ಳೆ ಎಜುಕೇಷನ್ ಸಹ ಮುಂದೆ ಪಡೆಯುತ್ತಿದ್ದಾರೆ ಸರ್.
ಸರ್? ಹಾಗೆ ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತಾದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಅಲ್ಲಿ ನಾವು ಬೇರೆ ಕಡೆ ಅಲ್ಲಿ ಯಾವುದೇ ಇಂಗ್ಲೀಷ್ ಮೀಡಿಯಮ್ ಎಲ್ಲೂ ಕಳಿಸ್ತಾ ಇಲ್ಲ. ಯಾಕೆಂದರೆ ಶಿಕ್ಷಕರ ಹತ್ರ ಇದ್ದಾರೆ. ಯಾವ ಇದು ಇಂಗ್ಲೀಷ್ ಮೀಡಿಯಮ್ ಸಿಗೋಂಥ ಶಿಕ್ಷಣ ನಮ್ಮೂರಲ್ಲಿ ಸಿಗ್ತಿದೆ. ಅದಕ್ಕೋಸ್ಕರ ನಾವು ಯಾರೂ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ತಾ ಇಲ್ಲ ಸರ್. ಇಲ್ಲೇ ಇದ್ದಾರೆ. ಸ್ಟ್ರೆಂತ್ ಅಂತೂ ತುಂಬ ಜಾಸ್ತಿ ಇದೆ. ಯಾವ ಸ್ಕೂಲ್ ಇಲ್ಲಿ ಇಡೀ ಸುತ್ತಮುತ್ತ ಯಾವುದೇ ಹಳ್ಳಿಗಳಲ್ಲೂ ಈ ಥರ ನಮ್ಮೂರು ಅಂತ ಸ್ಟ್ರೆಂತ್ ಎಲ್ಲೂ ಇಲ್ಲ.
ನೋಡಿ ವೀಕ್ಷಕರೇ, ಶಾಲೆಯ ಶಿಕ್ಷಕರು ತುಂಬ ಗುಣಮಟ್ಟದಿಂದ ಪಾಠ ಮಾಡ್ತಾ ಇದ್ದಾರೆ ಮತ್ತು ಆ ವಿದ್ಯಾರ್ಥಿಗಳಿಗೆ ತುಂಬ ಕೊಡೋ ಸೌಕರ್ಯಗಳನ್ನು ನೀಡ್ತಾ ಇದ್ದಾರೆ. ಇದು ನಮಗೆ ಬೇಕಾಗಿತ್ತು. ಸರ್ಕಾರಿ ಶಾಲೆ ನೀಡ್ತಾ ಇದೆ, ಅದಕ್ಕೆ ನಾನು ಯಾವ ರೀತಿಯ ಪ್ರೈವೇಟ್ ಶಾಲೆಗೆ ಕಳಿಸಲ್ಲ ನಮ್ಮ ಮಕ್ಕಳನ್ನು. ಸುತ್ತಮುತ್ತಲೂ ಇರುವ ಊರಿನೆಲ್ಲ ಈ ಶಾಲೆ ತುಂಬ ಪ್ರಾಮುಖ್ಯತೆ ಹೊಂದಿದೆ ಮತ್ತು ತುಂಬ ಬೆಳೀತಾ ಇದೆ. ನಾವು ಇಲ್ಲೇ ಓದಿಸ್ತೀವಿ ನಮ್ಮ ಮಕ್ಕಳನ್ನು, ತಮ್ಮ ಮಕ್ಕಳು ಇಲ್ಲೇ ಕಲೀಲಿ ಅಂತ ಸರ್ಕಾರಿ ಶಾಲೆ ಮೇಲೆ ಅಭಿಮಾನದಿಂದ ಹೇಳ್ತಾ ಇದ್ದಾರೆ. ಇದೇ ಹೇಳೋದು ನಮ್ಮೂರ ಶಾಲೆ ನಮ್ಮ ಹೆಮ್ಮೆ ಅಂತ. ಅದಕ್ಕೆ ನಮ್ಮೂರ ಶಾಲೆಯನ್ನು ಉಳಿಸೋಣ, ಬೆಳೆಸೋಣ. ಹಾಗೆ ಇನ್ನೊಬ್ಬ ಸರ್ ಇದ್ದಾರೆ, ಅವರು ಮಾತಾಡ್ಸೋಣ.
ಸರ್, ಈಗ ಇದರ ಜೊತೆಗೇನೆಲ್ಲ ನೀವೆಲ್ಲ ಒಂದು ತಾರಸಿನೇ ಮುಚ್ಚಿಬಿಟ್ಟಿದ್ದಾರೆ ಈ ಅಕ್ಷರಗಳ ಲೋಕದಲ್ಲಿ.
ಹೌದು
ಅಂದರೆ ಇದು ಮಕ್ಕಳಿಗೆ ಯಾವ ಯಾವ ರೀತಿಯಲ್ಲಿ ಒಂದು ಪ್ರತಿಬಿಂಬ ಬೀರುತ್ತೆ, ಮಕ್ಕಳಲ್ಲಿ ಏನು ಬದಲಾವಣೆ ಕಾಣುತ್ತೆ ಇದರಿಂದ ಅಂತ?
ಸರ್, ಮಕ್ಕಳು ಪ್ರತಿದಿನ ಶಾಲೆ ಬರ್ತಾ ಇರ್ಬೇಕಾದ್ರೆ ಅಬ್ಸರ್ವ್ ಮಾಡ್ತಾರೆ ಸರ್. ಪ್ರತಿದಿನ ಪ್ರತಿಯೊಂದು ಅಬ್ಸರ್ವ್ ಮಾಡಿಬಿಟ್ಟು ಅವರೇ ಮನಸ್ಸಲ್ಲಿ ಕಲ್ತ್ಕೊಳ್ತಾರೆ. ಏನೋ ಒಂದು ಟೀಚರ್ ಅಥವಾ ನಾವು ಅದು ಮಾಡಾಕಿದ್ದೀವಿ, ವಾರಗಳು, 7 days of the week, months, ಆಮೇಲೆ ಇಲ್ಲೇನೋ ಒಂದು ಇದೆಯಲ್ಲ ಝೆಡ್ಡಿಂದ ಪ್ರಾರಂಭ ಅಕ್ಷರ, ಝೀಬ್ರಾ, ಝೀರೋ, ಈ ರೀತಿ. ಆಮೇಲೆ ನಮ್ಮ ಶಾಲೆಯಲ್ಲಿ 2 ಕಂಪ್ಯೂಟ್ರ್ ಇದೆ. ಕಂಪ್ಯೂಟರ್ ಮೂಲಕ ಎಲ್ಲ ಮಕ್ಕಳು ಟೈಪ್ ಮಾಡ್ತಾರೆ ಸರ್. 2ನೇ ಕ್ಲಾಸ್ 1ನೇ ಕ್ಲಾಸ್ ಮಕ್ಕಳು ಟೈಪ್ ಮಾಡ್ತಾರೆ ಸರಳ ಪದಗಳು. 2, 3, 4, 5 ತರಗತಿ ಮಕ್ಕಳು ಅಲ್ಪ ಇದು ಮಾಮೂಲಿ ಲೇಖನ ಚಿಹ್ನೆ ಉಪಯೋಗಿಸ್ಕೊಂಡು ಟೈಪ್ ಮಾಡ್ತಾರೆ ಸರ್. ಇಂಗ್ಲೀಷು ಟೈಪ್ ಮಾಡ್ತಾರೆ, ಕನ್ನಡ ಟೈಪ್ ಮಾಡ್ತಾರೆ. ನಮ್ಮಲ್ಲಿ ನಲಿಕಲಿ ಮಕ್ಕಳು ಭಾಳ ಆಕ್ಟಿವ್ ಆಗಿದ್ದಾರೆ. 4-5 ಮಕ್ಕಳು ಇದ್ದಾರೆ. ಹಾಗಾಗಿ ನಾವು ಕಲಿಕೆ ಅಂದರೆ ಚಟುವಟಿಕೆಗಳ ಮೂಲಕ ಆಕ್ಟಿವ್ ಮಕ್ಕಳು ಕಲಿತಾ ಇದ್ದಾರೆ. ಅಂದರೆ ಪ್ರತಿದಿನ ಅಬ್ಸರ್ವ್ ಮಾಡೋದ್ರಿಂದ ಅವ್ರಿಗೆ ಏನಾಗುತ್ತೆ ಅಂತಂದರೆ ಪ್ರತಿಯೊಂದು ಕೂಡ ಏನೊಂದು ಹೊಸತನ ಇದೆಯಲ್ಲ ಅಂದ್ಬಿಟ್ಟು ಆ ಮನಸ್ಸಲ್ಲಿ ಪ್ರತಿದಿನ ಅವ್ರಿಗೆ ಮನಸ್ಸು ಹೋಗ್ತಾ ಇರ್ಬೇಕಾದ್ರೆ ಕಲಿತಾರೆ ಸರ್. ಈ ರೀತಿ ಚಟುವಟಿಕೆಗಳ ಮೂಲಕ ಒಂದು ಈ ಥರ ನೀವು ಹೇಳ್ದಂಗೆ ಅಕ್ಷರ ಲೋಕನೇ ಒಳಗಡೆ ಇರೋದ್ರಿಂದ ಮಕ್ಕಳು ಕೂಡ ಅದರಲ್ಲಿ ಒಂದು ಅದು ಭಾಗಿ ಆಗ್ತಾರೆ, ಅದರಲ್ಲಿ ಭಾಗಿಯಾಗ್ತಾರೆ.
ಅಂದರೆ ಮಕ್ಕಳು ಇಲ್ಲಿ ಶಾಲೆ ಹೇಗೆ ಬರಬೇಕು ಅಂತಂದರೆ, ಈಗ ಶಿಕ್ಷಕ ಹೇಳ್ತಾ ಇದ್ದಾರೆ, ಶಾಲೆಗಳು ಬರೀ ಅಕ್ಷರಗಳನ್ನು ಕಲಿಸೋದೇ ಅಲ್ಲ, ಒಂದು ನಲಿಕಲಿ ಆಟ ಇದ್ದಂಗೆ ಇದು. ಅಂದರೆ ನಲಿಯೋಣ ಬನ್ನಿ, ಕಲಿಯೋಣ ಬನ್ನಿ, ಶಾಲೆಗೆ ಓಡೋಡಿ ಬನ್ನಿ ಅಂತ ಶಿಕ್ಷಕರು ಕೂಡ ತಮ್ಮ ಮಾತುಗಳನ್ನು ಹೇಳ್ದಲೇ ಆ ಪದಗುಂಚಗಳನ್ನೇ ಮಾಡಿ ತೋರಿಸ್ತಾ ಇದ್ದಾರೆ. ಅಂದರೆ ಪ್ರತಿನಿತ್ಯ ಮಕ್ಕಳು ಶಾಲೆಗಳಿಗೆ ಬಂದರೆ ಶಾಲಾ ಒಂದು ಅಕ್ಷರ ಲೋಕ ಇದ್ದಂಗೆ. ಆ ಅಕ್ಷರಗಳು ಅವ್ರು ಕತ್ತೆತ್ತಾಗ ಕೂಡ ಅಕ್ಷರಗಳು ಕಾಣಬೇಕು. ಸುತ್ತ ಅಕ್ಷರಗಳು ಕಂಡಾಗ ಮಕ್ಕಳಲ್ಲೊಂದು ಪರಿಣಾಮ ಬೀರುತ್ತೆ, ಅಕ್ಷರಗಳನ್ನ ಕಲಿತಾರೆ. ಅದ್ರ ಜೊತೆ ಸುತ್ತ ತುಂಬ ಖುಷಿಯಿಂದನೂ ಕೂಡ ಕಲಿತಾ ಹೋಗ್ತಾರೆ ಮಕ್ಕಳು. ಯಾವುದೇ ರೀತಿಯಲ್ಲಿ ಕಷ್ಟ ಆಗೋದಿಲ್ಲ ಮಕ್ಕಳಿಗೆ ಅನ್ನೋದು ಒಂದು ಶಿಕ್ಷಕರ ಆಶೆ ಆಗಿದೆ. ಹಾಗೆ ಜೊತೆಯಲ್ಲಿ ಕೂಡ ಕಂಪ್ಯೂಟರ್ ತರಬೇತಿಯನ್ನು ಕೂಡ ಸರ್ ಹೇಳ್ಕೊಡ್ತಾ ಇದ್ದಾರಂತೆ. ಅವರ ಮಕ್ಕಳು ಕೂಡ ಕಂಪ್ಯೂಟರ್ನೆಲ್ಲ ಆಪ್ರೇಟ್ ಮಾಡ್ತಾರೆ, ಕಂಪ್ಯೂಟರ್ ಸಹ ಹೇಳ್ಕೊಡ್ತೀವಿ, ಅವ್ರು ಟೈಪ್ ಮಾಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈಗ ಮುಂದೆ ಹೋಗಿ ನಾವು ಆ ಮಕ್ಕಳನ್ನ ಮಾತಾಡ್ಸ್ತಾ ಹೋಗೋಣ. ಪೋಷಕರೇ, ಸರ್ಕಾರಿ ಶಾಲೆಯ ಮಗು ಗಣಕಯಂತ್ರ ಸಿಸ್ಟಮ್ನ ಆನ್ ಮಾಡಿ ಕನ್ನಡ ಅಕ್ಷರಗಳನ್ನ ಟೈಪ್ ಮಾಡುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡುತ್ತೆ ಅಂತ. ನನ್ನ ಹೆಸರೇನಪ್ಪ?
ಪ್ರಣತಿ.
ಯಾವ ಕ್ಲಾಸ್ ಓದ್ತಾ ಇದೀಯಾ?
3.
ಈಗ ಏನು ಮಾಡ್ತೀಯ ಅಲ್ಲಿ?
Computer typing.
Okay, on ಮಾಡ್ತೀಯಾ? ಸರಿ, ಮಾಡಪ್ಪ.
AUX mode.
ವೀಕ್ಷಕರು ನೋಡಿ, ಸರ್ಕಾರಿ ಶಾಲೆಯ ಒಂದು ಮಗು ಎಷ್ಟು ಸುಲಭ ರೀತಿಯಲ್ಲಿ ಕಂಪ್ಯೂಟರ್ನ ಆನ್ ಮಾಡಿ ಅದನ್ನು ಆಪರೇಟ್ ಮಾಡ್ತಿದೆ. ಅದು ನಮ್ಮ ಸರ್ಕಾರಿ ಶಾಲೆಯ ಮಗು, ಹಳ್ಳಿಯಲ್ಲಿ ಬೆಳೆದ ಒಂದು ಮಗು ಎಷ್ಟು ಸಲೀಸಾಗಿ ಸರ್ಕಾರದಲ್ಲಿರುವ ಒಂದು ಸೌಲಭ್ಯಗಳನ್ನ ಬಳಸಿಕೊಂಡು ತನ್ನ ಉನ್ನತ ಸ್ಥಾನಕ್ಕೆ ಬೆಳೀತಾ ಇದ್ದಾರೆ ಅನ್ನೋ ಒಂದು ಧೈರ್ಯ ಮಗುವಿನಲ್ಲಿದೆ. ನೋಡಿ, ಆ ಮಗು ತನ್ನದಿಂದ ಒಂದು ಪ್ರಣತಿ ಜಿ 3ನೇ ತರಗತಿ ತನ್ನದೊಂದು ಫೈಲ್ನ ಓಪನ್ ಮಾಡಿಕೊಂಡು ತಾನೇ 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 ಟೈಪ್ ಮಾಡಿರುವಂತಹ ಅಕ್ಷರಗಳನ್ನ ತೋರಿಸ್ತಾ ಇದೆ. ಮತ್ತೆ ಈಗ ಮುಂದುವರಿಸ್ತಾ ಇದೆ, ಟೈಪ್ ಮಾಡಲಿಕ್ಕೆ ಮುಂದುವರಿಸ್ತಾ ಇದೆ. ನೋಡಿ ಹೇಗೆ ಟೈಪ್ ಮಾಡುತ್ತೆ ಅಂತ. ನೋಡಿ, ಇದನ್ನ ನಾವು ಮಕ್ಕಳು ಕಲಿಸ್ಲಿಕ್ಕೆ ಕಂಪ್ಯೂಟರ್ ತರಬೇತಿ ಹಾಕ್ತೀವಿ ಔಟ್ ಸೈಡ್, ಬೇರೆ ಕಡೆ ಕಂಪ್ಯೂಟರ್ ಕೋಚಿಂಗ್ ಕಲಿಸ್ತೀವಿ. ಆದ್ರೆ ಈ ಮಗು ತನ್ನ ಶಾಲೆನಲ್ಲೇನೆ 3ನೇ ತರಗತಿ ಮಗು ಕನ್ನಡ ನುಡಿ ಟೈಪ್ ಮಾಡೋದನ್ನ ಕಲ್ತ್ಕೊಂಡು ಎಷ್ಟು ಸಲೀಸಾಗಿ ಟೈಪ್ ಮಾಡ್ತಿದೆ ನೀವು ನೋಡ್ಬೋದು. ನೀವು ಮಕ್ಕಳಲ್ಲಿ ತುಂಬಾ ಕಠಿಣವಾದಂತ ಯಾವುದು ಕೇಳಿದ್ರೆ ಗಣಿತ ಅಂತ ಹೇಳ್ತಾರೆ. ಆ ಗಣಿತದಲ್ಲಿ ತುಂಬಾ ಕಠಿಣವಾದದ್ದು ಯಾವುದು ಅಂತ ಕೇಳಿದ್ರೆ ಮಗ್ಗಿ ಅಂತ ಹೇಳ್ತಾರೆ, ಟೇಬಲ್ಸ್ ಅಂತ ಹೇಳ್ತಾರೆ ಅಲ್ವಾ? ಆದ್ರೆ 1ನೇ ತರಗತಿ ವಿದ್ಯಾರ್ಥಿ ನೀರು ಕುಡಿದ ಹಾಗೆ, ಸರ್ಕಾರಿ ಶಾಲೆಯ 1ನೇ ತರಗತಿ ವಿದ್ಯಾರ್ಥಿ ನೀರು ಕುಡಿದ ಹಾಗೆ ಮಗ್ಗಿನ ಹೇಳ್ತಾನೆ. ಒಮ್ಮೆ ಕೇಳಿಸ್ಕೊಳ್ಳಿ, ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಿನ್ನ ಹೆಸರೇನಪ್ಪ?
ವೇದ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
1.
ಯಾವ ಊರು? ನೀವು ಮಗ್ಗಿ ಹೇಳ್ತೀಯ ಈಗ? ಓಕೆ ವೀಕ್ಷಕರೇ, 18 ಮಗ್ಗಿ ಕೇಳೋಣ. 18 ಮಗ್ಗಿ ಹೇಳ್ತೀರಪ್ಪ? ಹೇಳಿ
18 1 18 18 2 36 18 3 50 18 4 72 18 5 18 6 108 18 6 18 8 104 18 9 162 18 8 180 19 19 6 72 38 3 7 19 4 75 92 96 104 130 132 159 71 72 109 21 20 22 23 40 24 80 25 25 27 140 140 29 20 10.
ನೋಡಿ, ನೀರು ಕುಡಿದ ಹಾಗೆ ಸಲೀಸಾಗಿ ಎಷ್ಟು ಬೇಗ ಮಗ್ಗಿ ಹೇಳ್ಬಿಟ್ಟ ಅಂತಂದ್ರೆ ನಿಜವಾಗ್ಲೂ ಈ ಹುಡುಗನ ಮೆಚ್ಚಬೇಕು. ಯಾಕೆಂದ್ರೆ ಇದನ್ನ ತರಬೇತಿಗೊಳಿಸಿದ ಶಿಕ್ಷಕರು ಕೂಡ ನಾವು ಅದನ್ನು ಅವ್ರಿಗೆ ಹೆಮ್ಮೆ ಸೂಚಿಸಬೇಕು. ಯಾಕೆಂದರೆ ಒಂದನೇ ತರಗತಿ ವಿದ್ಯಾರ್ಥಿ 20ವರೆಗೂ ಮಗ್ಗಿನ ಸಲೀಸಾಗಿ ನೀರು ಕೊಡೋದು ಹಾಗೆ ಹೇಳ್ತಾರೆ ಅಂದರೆ ಇದು ಸಾಮಾನ್ಯ ವಿಷಯ ಅಲ್ಲ. ಕಲಿಸುವವನಿಗೆ ಗೊತ್ತು ಕಲಿಸುವ ಬೆಲೆ ಅಲ್ವಲ್ಲ, ಹಾಗೆ ಆ ಗುರುಗಳಿಗೆ ನಾವು ತುಂಬ ಋಣಿಯಾಗಿರ್ಬೇಕು. ಆತ್ಮೀಯ ವೀಕ್ಷಕರೇ, ಮಕ್ಕಳು ಇಂಗ್ಲೀಷ್ ರೈಮ್ಸ್ ಹೇಳ್ತಾರೆ, ನೋಡಿ ಹೇಗೆ ಹೇಳ್ತಾರೆ ಅಂತ. ನಿಮ್ಮ ಹೆಸರೇನಪ್ಪ?
ದೇವಿಕಾ.
ನಿನ್ನ ಹೆಸರು?
ತನುಶ್ರೀ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಎರಡನೇ ಕ್ಲಾಸ್.
ನೀನು?
ನಾನು ಎರಡನೇ ಕ್ಲಾಸ್.
ಓಕೆ, ರೈಮ್ಸ್ ಹೇಳ್ತೀರಾ? ಸರಿ, ಹೇಳಿ.
A B C D E F G H I J K L M N P L M N P Q R S T U V W X Y Z X Y Z. Sugar on the bread, eating no cake, better go to bed. Next morning, morning, come school. I went to A B C.
Okay, thank you.
Thank you.
ಆತ್ಮೀಯ ವೀಕ್ಷಕರೇ, Kunigal ತಾಲೂಕಿನ jeevagihatti ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಷ್ಟು ವಿಭಿನ್ನ ರೀತಿಯಲ್ಲಿ ನೀವು ಅಕ್ಷರಗಳ ಲೋಕ ನೋಡಿದ್ರಿ. ಆ ಲೋಕ ನೋಡಿದ್ರೆ ನಮ್ಮ ಮನಸ್ಸು ಇಷ್ಟೆಲ್ಲ ಅಕ್ಷರ ಲೋಕಕ್ಕೆ ಒಂದು ಕಾರ್ಯಕರ್ತರು ಯಾರು, ಕಾರಣಕರ್ತರು ಯಾರು, ಅವ್ರು ಹೇಗೆ ಇದನ್ನು ರೆಡಿ ಮಾಡಿದ್ರು, ಅದಕ್ಕೆಲ್ಲ ಏನೇನು ಬೆನ್ನೆಲುಬಾಗಿತ್ತು, ಅದನ್ನು ನಾವು ಶಿಕ್ಷಕರ ಹತ್ರ ಕೇಳ್ಕೊಂಡ್ವಿ. ಹಾಗೆ ಈ jeevagihatti ಶಾಲೆ ಒಂದು ಕ್ಲಸ್ಟರ್ ಮಟ್ಟಕ್ಕೆ ಬಂದರೆ nagasandra ಕ್ಲಸ್ಟರ್ ಬರುತ್ತೆ. ಆ nagasandra ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿ ಆದಂತಹ ರಮೇಶ್ ಸರ್ ಅವರು ಇದ್ದಾರೆ. ಅವ್ರ ಮುಖಾಂತರ ಕೇಳೋಣ ಈ ಶಾಲೆ ಎಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಹೇಗೆ ಮಕ್ಕಳು ಕಲಿತಾ ಇದ್ದಾರೆ, ಅವರಲ್ಲಿ ಕಲಿಕೆಯ ಗುಣಮಟ್ಟ ಹೇಗಿದೆ ಅಂತ ಅವರನ್ನು ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಈಗ ಈ ಶಾಲೆಗೆ ಬಂದು ನಮಗೊಂದು ಖುಷಿ ಆಯಿತು, ಯಾಕೆಂದರೆ ಅಕ್ಷರಗಳ ಲೋಕ ತೋರಿಸ್ತಾ ಇದ್ದೀರಾ ನೀವು. ಬೆಳಗ್ಗೆ ಒಂದು ಶಾಲೆ ತೋರಿಸಿದ್ರೆ ಈಗ ಮತ್ತೊಂದು ಶಾಲೆ ತೋರಿಸ್ತಾ ಇದ್ದೀರಾ. ಹಾಗೆ ಈ ಶಾಲೆಯಲ್ಲಿ ಏನು ವಿಭಿನ್ನತೆ ಇದೆ ಸರ್?
ಸರ್, ಇದು ಶಾಲೆ ಒಂದು, ಇದು Kunigal ತಾಲೂಕಿಗೆ ತುಂಬ ದೂರ ಇರ್ತಕ್ಕಂಥ ಶಾಲೆ. ಇದು ಒಂದು ಚಿಕ್ಕ ಗ್ರಾಮ. ಇದನ್ನು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ಗುಬ್ಬಿ ತಾಲೂಕು ಅಂಥ ಒಂದು ದೂರದಲ್ಲಿರೋಂಥ ಗ್ರಾಮ. ಇಲ್ಲಿ ಈ ಊರಿನಿಂದ ಯಾವುದೇ ಮಕ್ಕಳು ಒಂದು ಪ್ರೈವೇಟ್ ಸ್ಕೂಲ್ಗಳಿಗಾಗಲಿ ಅದಕ್ಕೆ ಹೋಗೋದಿಲ್ಲ. ಎಲ್ಲ ಇದೇ ಒಂದು ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು. ತುಂಬ ಅತ್ಯುತ್ತಮ ಸರ್ ಈ ಶಾಲೆ. ಏಕೆಂದರೆ ಇಲ್ಲಿನ ಶಿಕ್ಷಕರಿದ್ದಾರೆ ತುಂಬ ಅಷ್ಟು ಹೇಳ್ಕೊಳಕ್ಕಾಗಲ್ಲ ಅಂಥ ಪದಗಳಿಂದ ನಾವು ಅಷ್ಟೊಂದು ಗೌರವಯುತವಾಗಿ ನಡ್ಕೊಳ್ತಾರೆ, ಹಂಗೆ ಪಾಠನೂ ಮಾಡ್ತಾರೆ. ಅವರ ಟೈಮಿಂಗ್ಸು ಅಷ್ಟೇ, ಯಾವತ್ತು ಇದುವರೆಗಾಗಿ ನಾನು ಅವ್ರನ್ನ ಲೇಟಾಗಿ ಬಂದಿರೋದು ನಾನು ನೋಡೋಕ್ಕೆ ಆಗಿಲ್ಲ. ಅಷ್ಟು ಒಂದು ಒಬಿಡಿಯೆಂಟು ಮತ್ತು ಅಷ್ಟೇ ಆನೆಸ್ಟಾಗಿ ವರ್ಕ್ ಮಾಡ್ತಾರೆ ಸರ್. ಇವೆಲ್ಲ ನೋಡಿದ್ರೆ ನೀವೇ ನೋಡಿದ್ರಿ ಅಕ್ಷರ ಲೋಕ ಅಂತ. ಇವನ್ನೆಲ್ಲ ಮಾಡೋಕೆ ಅದು ಯಾವ ಟೈಮಿಗೆ ಮಾಡ್ಕೊತಾರೋ, ಅದು ಯಾವಾಗ ಬಂದು ಅದನ್ನೆಲ್ಲ ಮಕ್ಕಳಿಗೆ ಇದನ್ನು ಮಾಡ್ತಾರೋ, ಅಷ್ಟು ಚೆನ್ನಾಗೇ ಶಾಲೆಯನ್ನು ಇಟ್ಕೊಂಡಿದ್ದಾರೆ. ಒಂದು ಮಕ್ಕಳು ಅಷ್ಟೇ, ನೀವೇ ನೋಡಿದ ರೀತಿ ಪ್ರತಿಯೊಂದು ಮಕ್ಕಳು ಸಹ ಕಲಿಕೆಯಲ್ಲಿ ಅತ್ಯುತ್ತಮವಾಗಿದ್ದಾವೆ. ನಾನು ಈ ಶಾಲೆಯನ್ನು ಅಲ್ಲೇ ವಿಡಿಯೋ ಸಹ ಮಾಡಿ ನಾನು ಡಯಟ್ಗೆ, DDPIC ಇದಕ್ಕೆಲ್ಲ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವ್ರ ಮೇರೆಗೆಲ್ಲ ನಾನು ತಲುಪಿಸಿದ್ದೀನಿ. ಈಗಿನ ಇದರಲ್ಲಿ ಏನಪ್ಪ ಅಂದರೆ ನಮಗೆ ಇಂಗ್ಲೀಷ್ ಕಲಿಕೆಯಲ್ಲಿ ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಮ್ಮ ಇಲಾಖೆಯಿಂದ ಇದಾಗಿರೋದ್ರಿಂದ ಅದನ್ನು ಹೆಚ್ಚಿಗೆ ಯಾವಾಗ ಬಂದರೂ ಅಷ್ಟೇ ನಾನು ಕೇಳ್ಕೊತಾ ಇರ್ತೀನಿ, ಸರ್ ಇಂಗ್ಲೀಷ್ನಲ್ಲಿ ಹೆಚ್ಚು ಒತ್ತು ಕೊಡಬೇಕು, ದಯಮಾಡಿ ಅಂದ್ಕೊಂಡು ಇದನ್ನು ಮಾಡಿಕೊಡಿ ಅಂದಾಗ ಅವರು ಅಷ್ಟೇ ಪ್ರತಿ ಮಕ್ಕಳಲ್ಲೂ ಅಷ್ಟೇ ಕನಿಷ್ಠ ಪಕ್ಷ 5-6 ರೈಮ್ಸ್ ಒಬ್ಬೊಬ್ಬ ಮಕ್ಕಳು ಹೇಳ್ತವೆ, ತುಂಬ ಖುಷಿಯಾಗುತ್ತೆ. ಮತ್ತು ನಮ್ಮ ಶಿಕ್ಷಣಾಧಿಕಾರಿಗಳು ಅಷ್ಟೇ, ಈಗ ನಾವು ಇದೇನಪ್ಪ ಅಂದರೆ ತುಂಬ ಸ್ಟ್ರಿಕ್ಟು, ಆದರೆ ಅಷ್ಟೇ ಅವ್ರಿಗೆ ಬೇಕಾಗಿರೋದು ಕಲಿಕೆ. ಮಕ್ಕಳಲ್ಲಿ ಯಾವುದೇ ಶಾಲೆಗೆ ಹೋದರೂ ಮಕ್ಕಳ ತಕ್ಕೆ ಫಸ್ಟ್ ಹೋಗೋದವರು, ಅಂಥ ಒಬ್ಬ ನಿಷ್ಠಾವಂತ ಅಧಿಕಾರಿಗಳು ನಮಗೆ ಬಂದಿದ್ದಾರೆ ಈಗ. ಅದೇ ರೀತಿಯೇ ನಾವು ಸಹ ತುಂಬ ಎಲ್ಲ ಶಾಲೆಗಳಿಗೂ ಹೋಗಿ ಆ ಮಕ್ಕಳ ಕಲಿಕೆಯನ್ನು ಗುಣಮಟ್ಟವನ್ನು ನಿರ್ಧರಿಸಿ ನಾವು ಅವ್ರಿಗೂ ಮಾಹಿತಿಯನ್ನು ಕೊಡ್ತಿರ್ತೀವಿ. ಶಿಕ್ಷಕರಿಗೆ ಏನು ಬೇಕೋ ಅಷ್ಟೊಂದು ಸಂಪನ್ಮೂಲಗಳನ್ನು ನಾವು ಕೊಡ್ತಾ ಇರ್ತೀವಿ. ಆದ್ದರಿಂದ ಇದೊಂದು ಉತ್ತಮ ಶಾಲೆಯಾಗಿ ಹೊರಹೊಮ್ಮಿದೆ. ನಮಗೆ ತುಂಬ ಹೆಮ್ಮೆ ಇದೆ ಸರ್, ನಮಗೆ ಇಬ್ಬರು ಶಿಕ್ಷಕರು ಮತ್ತು ಇಲ್ಲಿರೋ ಮಕ್ಕಳನ್ನು ಕಲಿಕೆಯನ್ನು ನೋಡ್ತಾ ಇದ್ದರೆ.
ಅಂದರೆ ವೀಕ್ಷಕರೇ, ಸರ್ಕಾರಿ ಶಾಲೆಯ ಗುಣಮಟ್ಟನ ಒಂದು ನಿಭಾಯಿಸಲಿಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ತುಂಬ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ತುಂಬ ಮುತುವರ್ಜಿ ವಹಿಸಿ ಸರ್ಕಾರಿ ಶಾಲೆಗಳನ್ನ ಬೆಳೆಸ್ತಾ ಇದ್ದಾರೆ. ಅವರ ಸಹಕಾರದೊಂದಿಗೆ ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಸಹಕಾರದೊಂದಿಗೆ ಇಲ್ಲಿನ ಶಿಕ್ಷಕರು ತುಂಬ ಶ್ರಮವಹಿಸಿ ತಮ್ಮ ಬಿಡುವಿನ ಸಮಯದಲ್ಲೂ ಕೂಡ ಶಾಲೆ ಚಟುವಟಿಕೆಗಳನ್ನು ನಿಭಾಯಿಸಿ ಈ ಒಂದು ಅಕ್ಷರಲೋಕಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರು ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಯಾಕೆಂದರೆ ಸರ್ಕಾರಿ ಶಾಲೆಗಳಂದರೆ ಮೂಗು ಮುರಿಯುವಂಥ ಪೋಷಕರಲ್ಲಿ ಇಂಥ ಶಾಲೆಗೆ ಒಮ್ಮೆ ಬಂದು, ನಾನು ಹೇಳೋದಿಷ್ಟೇ, ಈ jeevagihatti ಸುತ್ತಮುತ್ತಲ ಜನಗಳು, kunigal ತಾಲೂಕಿನ ಜನಗಳು ಒಮ್ಮೆ ಈ ಶಾಲೆಗೆ ಭೇಟಿ ನೀಡಿ ಈ ಶಾಲೆಯಲ್ಲಿ ಇರುವಂತಹ ಒಂದು ಅಕ್ಷರಗಳ ಲೋಕವನ್ನು ನೋಡಬೇಕು, ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಬಂದು ತೋರಿಸ್ಬೇಕು. ಅಂದರೆ ಅಕ್ಷರಗಳ ಲೋಕ ಅಂದರೆ ಹೇಗಿರುತ್ತೆ, ಅಕ್ಷರಗಳ ಬ್ರಹ್ಮನ ಸೃಷ್ಟಿ ಮಾಡಿದ್ದಾರೆ. ಬ್ರಹ್ಮ ಅಂತ ಹೇಳ್ಬೋದು ಇವರನ್ನ, ಯಾಕೆಂದರೆ ಅಕ್ಷರಗಳನ್ನ ಸೃಷ್ಟಿ ಮಾಡಿದವರೇ ಸರ್ಗಳು, ಅವರನ್ನು ನಾವು ಅಕ್ಷರಗಳ ಬ್ರಹ್ಮ ಅಂತಲೇ ಹೇಳ್ಬೋದು. ಹಾಗೆ ಈ ಶಾಲೆ ಹೀಗೆ ಮುಂದುವರಲಿ, ಈ ಶಾಲೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯಲಿಂದ ನಾವು ಈ ಮೂಲಕ ನಮ್ಮ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಈ ಶಾಲೆಗೆ ಒಂದು ಸಪೋರ್ಟ್ ಮಾಡಿ. ಹಾಗೆ ನಮ್ಮೂರ ಶಾಲೆ ನಮ್ಮ ಹೆಮ್ಮೆ, ಯಾವತ್ತೂ ಕೂಡ ಶಾಲೆಗಳು ಬೆಳೀತಾ ಇರಲಿ, ಸರ್ಕಾರಿ ಶಾಲೆಗಳ ಉಳಿಸೋಣ, ಬೆಳೆಸೋಣ.
P tap, C A P cap, A T at, C A T cat, P A T pat, O P up, T O P top, P O P pop, O T at, P O T pot, C O T cot, P O T pot. A I N in I S S H A S has, O N on, T H E the T H the T H I S this.
ನಿನ್ನ ಹೆಸರೇನು?
Gokul.
ನೀ ಜೋರಾಗಿ ಹೇಳು, ನಿನ್ನ ಹೆಸರೇನು?
Gokul.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯ ನೀನು?
1.
ನೋಡಿ, 1ನೇ ತರಗತಿ ಮಗು ಇಂಗ್ಲೀಷ್ ಸುಲಭನಾಗಿ ಹೇಳ್ತು. ನೋಡಿ, ಇಂಗ್ಲೀಷ್ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ ವೀಕ್ ಅಂತಿರಲ್ಲ, ನೋಡಿ ಈ ಮಗು ನೋಡಿ ಗೊತ್ತಾಗುತ್ತೆ ನಿಮಗೆ ಹೇಗೆ ಓದ್ತಾ ಇದ್ದಾರೆ ಮಗು ಅಂತ. ಭಾರತ ದೇಶದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟಿದಾವೆ ಅನ್ನೋದನ್ನ ಪುಟಾಣಿ ವಿದ್ಯಾರ್ಥಿಯಿಂದ ಕೇಳೋಣ. ಹೆಸರೇನಪ್ಪ?
ಭಾನು.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
3ನೇ ತರಗತಿ.
ಎಲ್ಲ ರಾಜ್ಯಗಳ ಹೆಸರು ಹೇಳ್ತೀಯಾ? ಓಕೆ, ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್.
ಭಾರತದ ರಾಜ್ಯಗಳು 28. ಆಂಧ್ರ ಪ್ರದೇಶ ಅಮರಾವತಿ, ಅರುಣಾಚಲ ಪ್ರದೇಶ ಇಟಾನಗರ, ಅಸ್ಸಾಂ ದಿಸ್ಪುರ, ಬಿಹಾರ ಪಾಟ್ನಾ, ಛತ್ತೀಸ್ಗಢ ರಾಯಪುರ, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ, ಹರಿಯಾಣ ಚಂಡೀಗಢ, ಹಿಮಾಚಲ ಪ್ರದೇಶ ಶಿಮ್ಲಾ, ಜಾರ್ಖಂಡ್ ರಾಂಚಿ, ಕೇರಳ ತಿರುವನಂತಪುರಂ, ಮಧ್ಯಪ್ರದೇಶ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್, ಮಿಜೋರಾಂ ಐಜ್ವಾಲ್, ನಾಗಾಲ್ಯಾಂಡ್ ಕೊಹಿಮಾ, ಒಡಿಶಾ ಭುವನೇಶ್ವರ್, ಪಂಜಾಬ್ ಚಂಡೀಗಢ, ಹಿಮಾಚಲ ಪ್ರದೇಶ ಶಿಮ್ಲಾ, ಜಾರ್ಖಂಡ್ ರಾಂಚಿ, ಕರ್ನಾಟಕ ಬೆಂಗಳೂರು, ಕೇರಳ ತಿರುವನಂತಪುರಂ, ಮಧ್ಯಪ್ರದೇಶ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್, ಮಿಜೋರಾಂ ಐಜ್ವಾಲ್, ನಾಗಾಲ್ಯಾಂಡ್ ಕೊಹಿಮಾ.
ನೋಡಿ, ರಾಜ್ಯಗಳು ಮತ್ತೆ ಅದರ ರಾಜಧಾನಿಗಳನ್ನ ಕೇವಲ ನೀರು ಕುಡಿದ ಹಾಗೆ ಒಂದು ನಿಮಿಷನೂ ಆಗಿಲ್ಲ ಅಷ್ಟು ಬೇಗ ಹೇಳ್ತು ಅಂದ್ರೆ ಆ ವಿದ್ಯಾರ್ಥಿಯ ಒಂದು ಎಷ್ಟು ಮೆಮೊರಿ ಪವರ್ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ.
ಹೇಳಿಲಿ. ಮೂಡಣ ರವಿಯ ಒಂಬಣ್ಣ ಬಲು ಸುಂದರ. ಮೂಡಣ ರವಿಯ ಎಲ್ಲ ಹೇಳು. ಒಂಬಣ್ಣ ಬಲು ಸುಂದರ.